ಹೇಳಮ್ಮ.
ಸಾನ ತೊಗರಿಕಾಳು ಬಿಡಿಸಿದ್ದೀನಿ ತಗೋ, ಎಲ್ಲ ಹಾಕಿ ಹುಳಿ ಸಾರು ಮಾಡು.
ಆಮ
ರೆಕಾರ್ಡ್. ಅಮ್ಮಯ್ಯ, ಏನು ಮಾಡ್ತಾ ಇದೀಯ ಅಮ್ಮಯ್ಯ?
ಅಮ್ಮ ತೊಗರಿಕಾಳು ಬಿಡಿಸ್ಕೊಟ್ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ಹುಳಿ ಸಾರು ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
ಈ ತೊಗರಿಕಾಳಲ್ಲಿ ಯಾವಾಗಲೂ ಹುಳಿ ಸಾರ? ಬೇರೆ ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಮಾಡ್ರಿ. ಯಾವಾಗಲೂ ಅದೇ ಸಾಂಬಾರು, ಅದನ್ನೇ ತಿನ್ನೋಕ್ಕಾಗಲ್ಲ.
ಮತ್ತೆ ಎಂತ ಮಾಡೋದು? ಸ್ನ್ಯಾಕ್ಸ್ ಮಾಡಿಬಿಡ್ಲಾ?
ಏನು ಸ್ನ್ಯಾಕ್ಸ್ ಮಾಡ್ತೀರಾ?
ವಡೆ.
ಹ್ಞೂ, ಮಾಡಿ ನೋಡೋಣ, ಅದೇ ಹೆಂಗಿರುತ್ತೆ ಅಂತ ಟ್ರೈ ಮಾಡಿ ನೋಡೋಣ, ಚೆನ್ನಾಗಿರುತ್ತಾ ಇಲ್ಲ ಅಂತ.
ಹೇಗಿದ್ರು ಹೇಗಿದ್ರು ಟೀ ಟೈಮ್ ಅಲ್ವಾ, ಸೊ ಸ್ನ್ಯಾಕ್ಸ್ ಮಾಡಿಬಿಡೋಣ.
ಓಕೆ, ಡನ್, ಮಾಡಿ.
Okay fine.
ಅಮ್ಮಯ್ಯ, ಇವಾಗ ವಡೆ ಮಾಡ್ತೀನಿ ಅಂದೆ ತಾನೇ, ಅದಕ್ಕೇನೇನು ಹಾಕ್ತೀಯ ಅಂತ ಫಸ್ಟ್ ಹೇಳ್ಬಿಡು, ಆಮೇಲೆ ಮಾಡು, ಓಕೆನಾ?
ಹಾಂ ಹೌದು. ಓಕೆ, ಹಾಗಿದ್ರೆ ಹೇಳ್ಬಿಡೋಣ ಏನೇನು ಬೇಕು ಅಂತ. ಓಕೆ, ಹಸಿ ತೊಗರಿಕಾಳು. ಸೊ ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಲ್ಲ, ಸೊ ಸ್ವಲ್ಪ ಹಾಕ್ಕೊಳ್ಳೋಣ, ಚೆನ್ನಾಗಿಲ್ಲ ಅಂದರೆ ಸರಿ ಬರಲ್ಲ. ಸೊ ಶುಂಠಿ, ಹಸಿ ಶುಂಠಿ ಹಸಿ ಶುಂಠಿ ಸ್ವಲ್ಪ, ಆಮೇಲೆ ಬೆಳ್ಳುಳ್ಳಿ. ಆ್ಯಕ್ಚುಲಿ ಸಿಪ್ಪೆ ಸಮೇತ ಹಾಕಿದ್ರೆ ಚೆನ್ನಾಗಿರುತ್ತೆ ವಡೆಗೆ. ಸೊ ಸಿಪ್ಪೆ ಏನು ಪೂರ್ತಿ ಏನು ಬಿಡಿಸ್ಕೊಳ್ಳೋದು ಬೇಡ, ಹಾಗೆ ಹಾಕೋಣ. Then ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕೋಣ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ. ಖಾರ ಇರಲ್ಲ ಕಮ್ಮಿ ಇರಲ್ಲ?
ಖಾರ ಸ್ವಲ್ಪ ಜಾಸ್ತಿನೇ ಇರಲಿ,
ವೆದರು ಚಿಲ್ಲಾಗಿದೆ ಅಲ್ವಾ?
ಚಳಿ ಬೇರೆ ಅಲ್ಲ, ಸ್ವಲ್ಪ ಖಾರ ಚೆನ್ನಾಗಿದ್ದರೆ, ಜಾಸ್ತಿ ಇದ್ದರೆ ಚೆನ್ನಾಗಿರ್ತದೆ ಅಂತ ಅಷ್ಟೇ.
ಹ್ಞೂ ಓಕೆ. ಆ್ಯಕ್ಚುಲಿ ಇದು ಹಸಿಮೆಣ್ಸಿನ್ಕಾಯಿ ಖಾರ ಇದೆ, ಸೊ ನಾನು ಒಂದು ಏಳರಿಂದ ಎಂಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು. ಸೊ ಇದನ್ನು ಗ್ರೈಂಡ್ ಮಾಡ್ಕೊಂಬಂದ್ಬಿಡ್ತೀನಿ. ಅಮ್ಮ ನೀವು ಇದು ಮಿಕ್ಸ್ ಮಾಡ್ಕೊಳ್ಳಿ, ನಾನು ಎಣ್ಣೆ ಕಾಯಕ್ಕೆ ಇಡ್ತೀನಿ ಹಂಗೆ.
ಹ್ಞೂ ಹ್ಞೂ ಈರುಳ್ಳಿ ಹಾಕಿರ್ತೀನಿ.
ಹಾಂ
ಮತ್ತು ಸಣ್ಣಗೆ ಹೆಚ್ಚಿರೋ ಒಂದು ಎರಡು ಈರುಳ್ಳಿ ದಪ್ಪ ದಪ್ಪವು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ.
ಓಕೆ. ಹ್ಞೂ ಹ್ಞೂ
ಎಣ್ಣೆ ಜಾಸ್ತಿ ಎಳೀತದೆ ಅಂತ ಸ್ವಲ್ಪ ಒಂದು ಒಂದು ಕಡ್ಡಿ ಎರಡು ಕಡ್ಡಿ ಆಗೋಷ್ಟು ನುಗ್ಗೆ ಸೊಪ್ಪು ಹಾಕಿ ಸ್ವಲ್ಪ ಕಮ್ಮಿ ಎಳೀತದೆ.
ಅಂದರೆ ಇದು ಹಾಕಿದ್ರೆ ಎಣ್ಣೆ ಕಮ್ಮಿ ಎಳೆಯುತ್ತೆ ಅಂತ.
ಹಸಿದಲ್ವ ಇದು ಕಾಳು, ಹಸಿ ಕಾಳಿಗೆ ಎಣ್ಣೆ ಜಾಸ್ತಿ ತಗೋತದೆ.
ಹಾಂ
ನುಗ್ಗೆ ಸೊಪ್ಪು ಸ್ವಲ್ಪ ಆ್ಯಡ್ ಮಾಡಿದ್ರೆ ಅದಕ್ಕೆ ಕಮ್ಮಿ ಎಳೀತದೆ.
ಹಾಂ ಸರಿ. ಹಾಂ
ಆವಾಗ ಸಣ್ಣಗೆ ಹೆಚ್ಕೊಂಡು ಎಲ್ಲ ಮಿಕ್ಸ್ ಮಾಡಬೇಕು.
ಹ್ಞೂ ಹ್ಞೂ ಇದು ಇಷ್ಟು ಎಣ್ಣೆ ಬೇಕಾ?
ಹಾಂ, ಎಣ್ಣೆ ಅಷ್ಟು ಎಣ್ಣೆ ಇರಲಿ ಇರಲಿ.
ಇಲ್ಲ.
ಎಣ್ಣೆ ಕಾದಿದ್ಯಾ?
ಎಣ್ಣೆ ಕಾಯ್ತಾ ಇದೆ. ಹಿಂಗೆ ಅಗಲಕ್ಕೆ ತಟ್ಕೊಂಡು
ಹ್ಞೂ.
ಎಣ್ಣೆ ಕಾಯ್ದ ಮೇಲೆ ಹಾಕ್ಬೇಕು ಚೆನ್ನಾಗಿ.
ಹ್ಞೂ.
ಹಾಕಿದ್ಮೇಲೆ ಸಾಯಂಕಾಲದೊತ್ತು ಮಾಡಿ ಹಿಂಗೆ ಗರಿಯ ಗರಿಯಾಗಿರ್ತವೆ. ಮಕ್ಕಳು ಸ್ಕೂಲಿಂದ ಬಂದಾಗ ಕೊಡೋಕ್ಕೆ ಚೆನ್ನಾಗಿರ್ತದೆ, ತಿಂತವೆ.
ಇದಕ್ಕೆ ಸ್ವಲ್ಪ ಹಿಂಗೆ ಹಾಕೊಂಡ್ರಲ್ವಾ ನೀವು?
ಹಿಂಗೆ ಹಾಕೊಂಡ್ರೆ ಗ್ಯಾಸ್ಟ್ರಿಕ್ ಬರಲ್ಲ, ಜೀರ್ಣ ಆಯ್ತದೆ ಅಂತ ಹಿಂಗು ಸ್ವಲ್ಪ ಉದುರಿಸಿದ್ವಿ.
ಹ್ಞೂ
ಹಸಿ ಕಾಳು ಗ್ಯಾಸ್ಟ್ರಿಕ್ ಬರುತ್ತೆ, ಜೀರ್ಣ ಆಗಲ್ಲ ಅಂತಾರಲ್ವ, ಅದಕ್ಕೆ ಸ್ವಲ್ಪ ಹಿಂಗೆ ಹಾಕಿದ್ರೆ ಚೆನ್ನಾಗಿ ಜೀರ್ಣ ಆಯ್ತದೆ ಅಂತ.
ಹ್ಞೂ ಹ್ಞೂ. ಹಸಿ ಕಾಳು ಬೇಗ ಬೇಯುತ್ತಲ್ಲ?
ಹ್ಞೂ, ಬೇಗ ಬೇಯ್ತದೆ. ನುಣ್ಣಗೆ ರುಬ್ಬಿರ್ತೀವಿ.
ಅಂದರೆ ಇದು ಇನ್ಸ್ಟೆಂಟಾಗಿ ಮಾಡ್ಕೊಬೋದು ವಡೆ, ಇನ್ಸ್ಟೆಂಟ್ ವಡೆ.
ಹೌದು. ಹ್ಞೂ,
ಕಡಲೆಬೇಳೆ ವಡೆ ಮಾಡಿದ್ರೆ ಕಡಲೆಬೇಳೆ ಒಂದೆರಡು ಅವರ್ ನೆನೆಸ್ಬೇಕು, ಮಾಡಬೇಕು.
ಇದು ಬೇಗ ಹಸಿ ಕಾಳು ಟೈಮಲ್ಲಿ ಮಾತ್ರ ಇದು.
ಅದೇ ಹಸಿ ಕಾಳು ಟೈಮಲ್ಲಿ ಮಾತ್ರ,
ಅದು ಕಡಲೆ ಅದು ಯಾವಾಗೂ ಮಾಡ್ಕೊಂಡು ತಿಂತೀವಿ.
ಹ್ಞೂ, ಸೀಸನಲ್ಲಿ ಮಾತ್ರ.
ಇದು ಈ ಸೀಸನ್ ಮಾತ್ರ ಇದು ಚೆನ್ನಾಗಿರ್ತದೆ. ಚಳಿಗೆ ಎಲ್ಲ ಗರಿ ಗರಿಯಾಗಿ ಬೇಗ ಮಾಡ್ಬೋದು, ತಿನ್ಬೋದು.
ಹ್ಞೂ.
ಕಾಫಿ ಟೈಮ್ಗೆ
ಹುಡುಗರು ಬಂದು ಸ್ನ್ಯಾಕ್ಸ್ ಕೇಳಿದಾಗ ಇದು ಕೊಡ್ಬೋದು.
ಹ್ಞೂ ಕೊಡ್ಬೋದು.
ಬೆಂದಿದೆಯಾ ಈಗ?
ಹ್ಞೂ, ಬೆಂದಿದೆ. ಒಂಥರ ಕೆಂಪಗೆ ಕಲರ್, ಬ್ರೌನ್ ಕಲರ್ ಬರುತ್ತೆ, ಆವಾಗ ತೆಗಿಬೇಕು.
ಹ್ಞೂ. ನಿಧಾನ ಕೊಡು.
ಅನಿ ತಗೋ, ವಡೆ ವಡೆ ಅಂತಿದ್ದಲ್ಲ, ವಡೆ ಮಾಡಿಕೊಟ್ಟಿದ್ದೀನಿ, ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳು, ಓಕೆನಾ?
ಓಕೆ,
ಕರೆಕ್ಟಾಗಿ ರಿವ್ಯೂ ಕೊಡು, ಏನು ಜಾಸ್ತಿ ಆಗಿದೆ ಏನು ಕಮ್ಮಿ ಆಗಿದೆ ಅಂತ.
ಡನ್.
ನಾ ಬೇಬೇಕಿತ್ತಾ?
ಹ್ಞೂ, ಚೆನ್ನಾಗೈತೆ.
ಚೆನ್ನಾಗಿದೆಯಾ? ಓಕೆನಾ, ಮಾಡ್ಬೋದಾ ಇನ್ನೊಂದ್ಸಲಿ?
ಓ, ಪಕ್ಕ ಮಾಡ್ಬೋದು. ಯಾವಾಗಲೂ ಅದೇ ಕಾಳಲ್ಲಿ ಸಾಂಬಾರು ತಿಂದು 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 ಬೋರ್ ಹೊಡೆದೋಗಿತ್ತು. ಅಟ್ಲೀಸ್ಟ್ ಫಾರ್ ಸ್ಪೆಷಲ್ ಚೆನ್ನಾಗಿದೆ,
ಒನ್ ಟೈಮ್ ಸ್ನ್ಯಾಕ್ಸ್, ಓಕೆನಾ?
ಚೆನ್ನಾಗಿದೆ. ಓಕೆ.
ನಮ್ಮ ಚೋಟನ್ ಕೇಳೋಣ, ನಮ್ಮ ಚೋಟನ್ ಕೇಳೋಣ.
ನೀರು
ಚೋಟ ಹೆಂಗಿದೆ ಮಗನೇ ವಡೆ? ಹೇಳು ಮಗನೇ, ತಗೋ ಮೈಕ್ ತಗೋ.
ಹಿಡ್ಕೊ, ಸೂಪರ್ ಆಗೈತೆ ಮಮ್ಮಿ ಅಂತೇಳು.
ಹೆಂಗೈತೆ ಮಗನೇ ವಡೆ?
ಸೂಪರ್ ಆಗೈತೆ,
ಚೆನ್ನಾಯ್ತಾ? ನಿಂಗೆ ಚೆನ್ನಾಯ್ತಾ ಮಗಳೇ?
ಚೆನ್ನಾಗೈತೆ.
ಓಕೆನಾ? ನೀವು ತಿಂದ್ರೇನಮ್ಮ?
ಹ್ಞೂ, ಚೆನ್ನಾಗೈತೆ ಚೆನ್ನಾಗೈತೆ, ಗರಿ ಗರಿಯಾಗಿ ಚೆನ್ನಾಗೈತೆ, ಟೇಸ್ಟಾಗಿ.
ಚೆನ್ನಾಯ್ತಾ? ಬೇರೆ ಚೇಂಜ್, ಯಾವಾಗಲೂ ತಿಂದು ತಿಂದು ಬೇಜಾರಾಗಿರೋರಿಗೆ ಬೇಜಾರಾಗಿರೋರಿಗೆ ಒನ್ ಟೈಮ್ ಟ್ರೈ ಮಾಡ್ಬೋದು.
ಹ್ಞೂ, ಯಾವಾಗಲೂ ಕಡಲೆಬೇಳೆ ವಡೆನೇ ತಿಂದು ತಿಂದು ಇದೊಂದು
ಓಕೆ, ಹಾಗಿದ್ರೆ ಎಲ್ಲರೂ ಮನೇಲಿ ಟ್ರೈ ಮಾಡಿ ಹೆಂಗೆ ಬರುತ್ತೆ ಅಂತ ಕಮೆಂಟ್.
ಸೂಪರ್. ಹ್ಞೂ ಹಾಂ, ಅಲ್ಲಿಲ್ದೇ ಇರೋರು ಮೆತ್ತಗೆ,
ಅಲ್ಲಿಲ್ದೇ ಇರೋರು ಚೆನ್ನಾಗಿ.
ಸರಿ ಸರಿ, ಮನೇಲಿ ಟ್ರೈ ಮಾಡಿ ಹೆಂಗಿದೆ ಹೆಂಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ.
ಅಲ್ಲಿಲ್ದೇ ಇರೋರು ಮೆತ್ತಗಿರುತ್ತೆ, ತಿನ್ಬೋದು.
ಹಾಂ.